ಪ್ರೊಫೆಸರ್ ಟಿ ಯಲ್ಲಪ್ಪ ಸರ್ ಇವರು ಬರೆದಿರುವಂಥ ಹತ್ತಿ ಚಿತ್ತ ಮತ್ತು ಪದ್ಯಕ್ಕೆ ಸಂಬಂಧಪಟ್ಟಂತಹ ಸಾರಾಂಶವನ್ನು ಇಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲದಾಗಿ ಪ್ರೊಫೆಸರ್ ಟಿ ಯಲ್ಲಪ್ಪ ಸರ್ ಇವರ ಒಂದು ಪರಿಚಯವನ್ನು ನೋಡೋದಾದರೆ, ಪ್ರೊಫೆಸರ್ ಟಿ ಯಲ್ಲಪ್ಪ ಸರ್ ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎ ನಾರಾಯಣಪುರದಲ್ಲಿ ಶ್ರೀಮತಿ ಮುನಿಯಮ್ಮ ಶ್ರೀ ತಾಯಪ್ಪ ಎಂಬ ಕೃಷಿ ಕುಟ್ ದಂಪತಿಗಳ ಮಗನಾಗಿ ದಲಿತ ಕುಟುಂಬದಲ್ಲಿ ಜನಿಸಿದರು. ಇವರು ಹಲವು ರೀತಿಯ ಕೃತಿಗಳನ್ನು ಬರೆದಿದ್ದಾರೆ. ಕಡಲಿಗೆ ಕಳಿಸಿದ ದೀಪ ಅನ್ನುವಂಥ ಕೃತಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಹಾಗೆ ಜಿ ಎಸ್ ಶಿವರುದ್ರಪ್ಪ ಕಾವ್ಯ ಪ್ರಶಸ್ತಿ, ಚನ್ನವೀರ ಕಣವಿ ಕಾವ್ಯ ಪ್ರಶಸ್ತಿಗಳನ್ನು ಇವರು ಬರ್ದಿ ಬರ್ದಿ ಪಡೆದುಕೊಂಡಿದ್ದಾರೆ. ಅದರಲ್ಲೂ ಕೂಡ ಕಡಲಿಗೆ ಕಳಿಸಿದ ದೀಪ ಕೃತಿಯು ಆ್ಯಂಕ್ಲೆಟ್ಸ್ ಅನ್ನುವಂಥ ಇಂಗ್ಲೀಷಿಗೆ ಆ್ಯಂಕ್ಲೆಟ್ಸ್ ಹೆಸರಿನಲ್ಲಿ ಭಾಷಾಂತರಗೊಂಡಿದೆ, ಅನುವಾದಗೊಂಡಿದೆ ಅಂತಲೇ ಹೇಳ್ಬೋದು. ಇವರಿಗೆ ವೀಚಿ ಕಾವ್ಯ ಪುರಸ್ಕಾರ, ಹರಿಹರ ಕಾವ್ಯ ಪುರಸ್ಕಾರಗಳು ಲಭಿಸಿವೆ. ಬೆಂಗಳೂರಿನ ಕೆ ಆರ್ ಪುರಂನಲ್ಲಿ ಪ್ರಸ್ತುತ ಇವರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಸಹ ಪ್ರಾಧ್ಯಾಪಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಈಗ ಯಲ್ಲಪ್ಪ ಸರ್ ಅವರ ಹತ್ತಿ ಚಿತ್ತ ಮತ್ತು ಈ ಪದ್ಯಕ್ಕೆ ಹೋಗ್ಬಿಡೋಣ. ಪದ್ಯ ನೋಡ್ತಾ ಹೋಗೋಣ. ಹಚ್ಚಿಟ್ಟ ಅಣತೆಯಲ್ಲಿ ಹೊಸೆದು ಬತ್ತಿಯಾಗಿರುವ ಹತ್ತಿ, ಮಿಂದು ಮಡಿಯುಟ್ಟ ಭಕ್ತನಂತೆ ತೈಲದಲ್ಲಿ ಮುಳುಗಿ ತಮದ ಕತ್ತಲ ಸುಡಿತ ಬೆಳಕ ಬಟ್ಟೆಯ ತೊಡುವ ಯೋಗಿಯಂತೆ, ತನ್ನೊಡಲ ನೂಲಿನಲೆ ಜೇಡ ತನ್ನ ಜೀವಜಾಲದ ಕೇಡ ತಾನೇ ಬಗೆದು ಪ್ರಾಣ ನೀಗುವಂತೆ. ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಹಚ್ಚಿಟ್ಟ ಹಣತೆಯಲ್ಲಿ ಹೊಸೆದು ಬತ್ತಿಯಾಗಿರುವ ಹತ್ತಿ. ನಾವೀಗ ದೀಪವನ್ನು ಹಚ್ಚಿ ಇಟ್ಟಾಗ ಅದರಲ್ಲಿ ನಾವೇನು ಬತ್ತಿಯನ್ನು ರೆಡಿ ಮಾಡ್ತೀವಲ್ಲ, ತಯಾರು ಮಾಡ್ತೀವಲ್ಲ, ತಯಾರು ಮಾಡಿ ಹೊಸೆಯುವಂಥದ್ದು, ಹೊಸದು ಹಾಕಿರುವಂತಹ ಬತ್ತಿ ಯಾವ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂತ ಇಲ್ಲಿ ಲೇಖಕರು ಹೇಳ್ತಿದ್ದಾರೆ ನೋಡಿ. ಮಿಂದು ಮಡಿಯುಟ್ಟ ಭಕ್ತನಂತೆ ಅಂದರೆ ಸ್ನಾನಕ್ಕೆ ನದಿಯಲ್ಲೋ ಒಂದು ತೊರೆಯಲ್ಲೋ ಮುಳುಗಿ ಎದ್ದು ಆತ ಮಡಿಯನ್ನು, ಬಟ್ಟೆಯನ್ನು ಉಟ್ಕೊಂಡಂತಹ ರೀತಿಯಲ್ಲಿ, ಆ ಮಡಿಯನ್ನು ಉಟ್ಕೊಂಡಂತಹ ರೀತಿಯಲ್ಲಿ ಈ ಒಂದು ಬತ್ತಿ ಎಣ್ಣೆಯಲ್ಲಿ ಮುಳುಗಿದೆ ಅನ್ನುವಂಥ ಮಾತನ್ನು ಇಲ್ಲಿ ಲೇಖಕರು ತಿಳಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ತೈಲದಲ್ಲಿ ಮುಳುಗಿದೆ, ತಮದ ಕತ್ತಲ ಸುಡುತ್ತಾ, ಬರೀ ನೀರಿನಲ್ಲಿ ಮುಳುಗಿ ಎದ್ದು ಮಡಿ ಉಟ್ಕೊಳ್ಳೋ ಭಕ್ತ ಒಂದು ಕಡೆ, ಅದನ್ನೇ ಅದೇ ಇಮ್ಯಾಜಿನೇಷನನ್ನು ಇನ್ನೊಂದು ಕಡೆ ಕೊಡ್ತಾರೆ.
ಜಗತ್ತಿನ ಕತ್ತಲೆಯನ್ನು ದೂರ ಮಾಡಿ ಬೆಳಕನ್ನು ಹರಿಸುವಂತಹ, ಜ್ಞಾನವನ್ನು ಕೊಡುವಂತಹ ಒಬ್ಬ ಯೋಗಿಯಂತೆ, ಸನ್ಯಾಸಿಯ ರೀತಿಯಲ್ಲಿ ಈ ಒಂದು ಹತ್ತಿ ತನ್ನನ್ನು ತಾನು ಆ ಒಂದು ಬತ್ತಿಯಾಗಿ ಎಣ್ಣೆಯಲ್ಲಿ ಮುಳುಗ್ತಾ ಇದೆ. ಪರೋಪಕಾರಂ ಇದಂ ಶರೀರಂ ಅನ್ನುವ ಭಾವಕ್ಕೆ ಅದು ತೊಡಗ್ತಾ ಇದೆ ಅನ್ನೋದನ್ನು ಯೋಗಿಗೆ ಹೋಲಿಸಿ ಹೇಳ್ತಾರೆ. ಆಮೇಲೆ ಇಲ್ಲಿ ತನ್ನೊಡಲ ನೂಲಿನಲೆ ಜೇಡ ತನ್ನ ಜೀವ ಜಾಲದ ಕೇಡ, ಅಂದರೆ ಜೇಡರ ಬಲೆ ಅಂತ ನಾವು ನೋಡಿರ್ತೀವಲ್ಲ, ಮನೆಯಲ್ಲಿ ಜೇಡ ಇರುತ್ತಲ್ಲ, ಆ ರೀತಿಯಾಗಿ ಜೇಡ ತನ್ನ ಸುತ್ತ ಯಾವ ರೀತಿ ತನ್ನ ಜೇಡರ ಬಲೆಯನ್ನು ಬಿ ಹಾಕ್ಕೊಂಡು ಒಳಗಡೆ ತಾನೇ ಸಿಕ್ಕೊಂಡು ತಾನೇ ಸತ್ತು ಹೋಗುತ್ತಲ್ಲ, ಅದೇ ರೀತಿಯಲ್ಲಿ ಇಲ್ಲಿ ತಾನೇ ಬಗೆದು ಪ್ರಾಣ ನೀಗುವಂತೆ ಆ ಹತ್ತಿ ಎಣ್ಣೆಯಲ್ಲಿ ಮುಳುಗಿ ತನ್ನನ್ನು ತಾನು ನೆನೆಸಿಕೊಂಡು ಆ ಬೆಂಕಿಗೆ ಆಹುತಿಯಾಗಿ ಅದು ಜಗತ್ತಿನ ಕತ್ತಲೆಯನ್ನು ಓಡಿಸಿ ಬೆಳಕನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಒಬ್ಬ ಭಕ್ತ ಮತ್ತೊಬ್ಬ ಯೋಗಿ ಇಬ್ಬರನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಅದರ ಜೊತೆಗೆ ಜೇಡರ ಬಲೆಯನ್ನು ಹೇಳಿದ್ದಾರೆ. ಈ ಭಕ್ತ ಬಂದ್ಬಿಟ್ಟು ಆತ ಒಬ್ಬ ಸಂಸಾರಿ, ಯೋಗಿ ಬಂದ್ಬಿಟ್ಟು ಆತ ಅಲೌಕಿಕವೇ ತನ್ನ ಜೀವನವಾಗಿಸ್ಕೊಂಡಂಥವನು. ಇಬ್ಬರದು ಕೂಡ ಒಂದೊಂದು ರೀತಿಯ ತ್ಯಾಗ ಇರುತ್ತೆ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಆ ರೀತಿಯಲ್ಲಿ ಇಲ್ಲಿ ಹೇಳಿದ್ದಾರೆ ಮೊದಲನೇ ಪ್ಯಾರದಲ್ಲಿ. ವಿದ್ಯಾರ್ಥಿಗಳೇ, ಇನ್ನು ಎರಡನೇ ಪ್ಯಾರಕ್ಕೆ ಹೋಗ್ಬಿಡೋಣ. ಹತ್ತಿಯ ಬೀಜದಂತೆ ಚಿತ್ತ ಹತ್ತಿ ಉರಿಯುವ ಬತ್ತಿಯಾಗಿ ಬತ್ತಿಯನ್ನೇ ಸುಡುವ ತೈಲವೂ ಆಗಿ ಹೊತ್ತಿ ಉರಿಯುವ ಬೆಳಕೂ ಆಗಿ ಮಾಗುವ ಜೀವದ ಪಯಣ ಸಾಗುತ್ತಿದೆ ಜಗದೊಳು ಸದ್ದಿಲ್ಲದೆ. ಅಂದರೆ ಇಲ್ಲಿ ಹತ್ತಿಯ ಬೀಜದಂತೆ ಚಿತ್ತ ಹತ್ತಿ ಉರಿಯುವ ಬತ್ತಿಯಾಗಿ, ಅಂದರೆ ಇಲ್ಲಿ ಜೇಡರ ಹುಳು ತಾನನ್ನು ತಾನೇ ನೇಯ್ದ ಬಲೆಯಲ್ಲಿ ಸಿಲುಕೊಂಡು ಹಸುನೀಗೋ ರೀತಿಯಲ್ಲಿ ಇಲ್ಲಿ ಮನುಷ್ಯ ಕೂಡ ಯಾವ ರೀತಿಯಾಗಿ ತನ್ನ ಜೀವವನ್ನು ದೇಹದ ಒಳಗಡೆ ಸಿಲುಕಿಸಿಕೊಂಡು ಒದ್ದಾಡ್ತಾನೆ ಅನ್ನುವಂಥದ್ದನ್ನು ಇಲ್ಲಿ ನಾವು ಅರ್ಥ ಮಾಡ್ಕೊಂಡ ನಂತರದಲ್ಲಿ ನೋಡಿ, ಅಲ್ಲಿ ಇಲ್ಲಿ ಹತ್ತಿಯ ಬೀಜ ತಾನೇ ಸುತ್ತಿಕೊಂಡ ಹತ್ತಿಯಿಂದ ನೋಡಿ, ಹತ್ತಿಯ ಬೀಜದಂತೆ ತನ್ನನ್ನು ತಾನೇ ಸುತ್ತಕೊಂಡು, ಇವಾಗ ನೋಡಿ ಹತ್ತಿಯ ಬೀಜದಿಂದ ಹತ್ತಿ ಬಂದಿದ್ದಲ್ವಾ, ಹಾಗಾಗಿ ಅಂತಹ ಹತ್ತಿಯ ಬೀಜ ತನ್ನ ಸುತ್ತ ಸುತ್ತಕೊಂಡು ಹತ್ತಿಯನ್ನು ಉತ್ಪಾದನೆ ಮಾಡಿ ಅದು ನೆಕ್ಸ್ಟ್ ಬತ್ತಿ ಆಗ್ಬಿಡುತ್ತೆ. ಆ ಕೊನೆಗೆ ಬತ್ತಿಯನ್ನೇ ಸುಡುವಂತಹ ತೈಲ ಆಗ್ಬಿಡುತ್ತೆ. ಆ ಆ ತೈಲ ಆಗಿ ಅದು ರೆಡಿಯಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಎಣ್ಣೆಯಿಂದಲೇ ಸುಡಲ್ಪಟ್ಟು ಇಲ್ಲವಾಗುತ್ತೆ.
ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಒತ್ತಿ ಉರಿಯುವ ಬೆಳಕು ಆಗಿ ಅದು ಬೆಳಕನ್ನು ಕೂಡ ಕೊಡ್ತಾ ಹೋಗುತ್ತೆ. ಬೆಳಕನ್ನು ಕೊಟ್ಟು ಅಂದರೆ ಇಲ್ಲಿ ಮನುಷ್ಯನ ಜೀವ ಏಳು ಬೀಳಿನ ಪಯಣದ ಕಥನವನ್ನು ಹೇಳೋದಕ್ಕೆ ಇದೊಂದು ರೀತಿ ಉದಾಹರಣೆನೇ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಮನುಷ್ಯ ಸದ್ದಿಲ್ಲದೆ, ನಾವು ಸೌಂಡ್ ಇಲ್ಲದೆ ಸೌಂಡ್ಲೆಸ್ ಆಗಿ ಹೋಗ್ಬಿಡ್ಬೇಕು ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಮಾಗುವ ಜೀವದ ಪಯಣ ಸಾಗುತ್ತಿದೆ ಜಗದೊಳು ಸದ್ದಿಲ್ಲದೆ, ಯಾವುದೇ ಶಬ್ದ ಇಲ್ಲದೆ ನಮ್ಮ ಜೀವನ ಸಾಗ್ತಾ ಇದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟಾರೆ ಮನುಷ್ಯನ ಒಂದು ಸಾರ್ಥಕತೆ ಹೇಗೆ ಹೋಗಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನು ಮೂರನೇ ಪ್ಯಾರ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಇದ್ದಿದ್ದು ಇದ್ದೇ ಇತ್ತು, ನಿದ್ದೆ ತಿಳಿದೆದ್ದ ಮಗು ಅತ್ತದ್ದು ಹಾಲಿಗೋ ಅಮ್ಮನಿಗೋ, ಅಮ್ಮನದ್ದು ಬಾಟಲಿನ ಹಾಲಿಗೆ, ಬಾಯೊಡ್ಡುವ ಮಗುವ ಅನಾಥವೆಂದು ಕರೆಯಲಾಗದ ಭಾವ, ಇದ್ದು ಇಲ್ಲದಂತೆ ಸಂತೈಸುತ್ತಿದೆ ಇನ್ನು. ಈ ಅಂದರೆ ಈ ದೇಹ, ಜೀವ, ಆತ್ಮ, ಪರಮಾತ್ಮಗಳ ಜಿಜ್ಞಾಸೆ ನಮ್ಮಲ್ಲಿ ಬಹಳ ವರ್ಷದಿಂದ ನಡೆದೇ ಬಂದಿದೆ. ಅಂದರೆ ಇಲ್ಲಿ ನಿದ್ದೆಯಿಂದ ಎದ್ದಂತಹ ಮಗು ಅಳುವನ್ನು ಕೇಳಿದವರು ಅವರವರಿಗೆ ತಿಳಿದಂಗೆ ಅವರವ್ರ ಅರ್ಥ ಅರ್ಥೈಸ್ತಾರೆ. ಅದು ಅಮ್ಮನಿದ್ದು ಬಾಟಲಿ ಹಾಲಿಗೆ ಬಾಯೊಡ್ಡಬೇಕಾದ ಮಗುವಿನ ತಬ್ಬಲಿತನದ ದೌರ್ಭಾಗ್ಯವನ್ನ ಆಧುನಿಕತೆ ಅನ್ಬೇಕಾ ಅನ್ನುವಂತಹ ಗೊಂದಲವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಆ ಮಗು ಎದ್ದು ಹಾಲಿನ ಬಾಟಲಿಗೆ ಬಾಯೊಡ್ಡಬೇಕಾದಂಥ ಪರಿಸ್ಥಿತಿ. ಎಷ್ಟೋ ಜನ ತಾಯಂದಿರು ತಮ್ಮ ಮಗುವಿಗೆ ಸರಿಯಾಗಿ ಫೀಡ್ ಮಾಡೋದಿಲ್ಲ, ಎದೆ ಹಾಲನ್ನು ಕೊಡೋದಿಲ್ಲ. ಎದೆ ಹಾಲನ್ನು ಎಷ್ಟು ಕೊಡ್ತೀರೋ ನಿಮ್ಮ ರಕ್ತದ ಎದೆ ಹಾಲು ಕುಡಿದ ಮಗು ಮುಂದೆ ನಿಮ್ಮನ್ನು ನೋಡಿಕೊಳ್ಳುತ್ತದೆ ಚೆನ್ನಾಗಿ. ನೀವೇನಾದರೂ ಅದರಲ್ಲಿ ಜಿಪುಣತನ ಮಾಡಿದರೆ ಮುಂದಿನ ದಿನ ಆ ಮಗು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳದೇ ಇರ್ಬೋದು. ಹಾಗಾಗಿ ಸಮೃದ್ಧತೆಯನ್ನು ತುಂಬುವ ಕೆಲಸವನ್ನು ತಾಯಿಯಾದವಳು ಮಾಡಬೇಕು ಅನ್ನುವಂಥದ್ದನ್ನು ಯಲ್ಲಪ್ಪ ಸರ್ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಆಧುನಿಕತೆಯ ಸೋಗನ್ನು ಹಾಕಬಾರ್ದು, ಮಕ್ಕಳನ್ನು ಸಾಕಬೇಕು ಚೆನ್ನಾಗಿ ಅನ್ನುವಂಥದ್ದನ್ನು ಇಲ್ಲಿ ಯಲ್ಲಪ್ಪ ಸರ್ ಅವರು ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಇದಾದ ನಂತರ ನೋಡಿ ಅಲ್ಲಿ ಅನಾಥವೆಂದು ಕರೆಯಲಾಗದ ಭಾವ, ಹೌದು, ಅದನ್ನು ನಾವು ಅನಾಥ ಅಂತ ಕರೆಯೋಕ್ಕೂ ಬರಲ್ಲ. ಅದು ಎಲ್ಲ ಇದ್ರೂ ಕೂಡ ಇಲ್ಲದಂತೆ ಸಂತೈಸ್ತಾ ಇದೆ. ಅಂದರೆ ಈ ಜೈವಿಕ ಅಗತ್ಯತೆಗಳಿಗೆ ಕಟ್ಟಿ ಹಾಕಿ ಈ ಸೃಷ್ಟಿ ಅವನನ್ನು ಸಂತೈಸ್ತಾ ಇದೆ ಅನ್ನುವಂಥದ್ದನ್ನು ಕವಿ ಇಲ್ಲಿ ಹೇಳಿದ್ದಾರೆ. ಈ ಆಧುನಿಕತೆ ಮತ್ತು ಅದೆಲ್ಲ ಗೊಂದಲವಾಗ್ಬಿಟ್ಟು ನಮ್ಮನ್ನು ಯಾವ ರೀತಿ ಒಂದು ಸಂಕಟಕ್ಕೆ ದೂಡುತ್ತಾ ಇದೆ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಈ ಮೊದಲ ಮೂರು ಪ್ಯಾರಾಗಳನ್ನು ನಿಮಗೆ ಹೇಳ್ಕೊಟ್ಟಿದ್ದೇನೆ. ನಂತರದ ಮೂರು ಪ್ಯಾರಾಗಳನ್ನು ನಾನು ಮುಂದಿನ ಪಾರ್ಟ್ ಟು ವಿಡಿಯೋದಲ್ಲಿ ತಿಳಿಸ್ತೇನೆ. ಈ ವಿಡಿಯೋದ ಸಾರಾಂಶ ನಿಮಗೆ ಅರ್ಥ ಆಗಿದ್ದರೆ ಖಂಡಿತ ನಮ್ಮ First Button ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಂಥದ್ದೇ ಮತ್ತೊಂದು ಇದರ ಭಾಗ ಎರಡು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.